ಸ್ಪರ್ಶ, ಹುಚ್ಚ, ವಾಲಿ, ಚಂದು, ದಮ್, ನಂದಿ, ಕಿಚ್ಚ, ಹೀಗೆ ತನ್ನ ಎಲ್ಲ ಸುದೀಪ್ನ ಚಲನಚಿತ್ರವನ್ನು ಪ್ರೀತಿಸಿದಂಥ ಹುಡುಗ, ಕನ್ನಡದ ಪ್ರಖ್ಯಾತ ಚಿತ್ರನಟ ಬಾದ್ಶಾ ಖ್ಯಾತಿಯ ಸುದೀಪ್ ಅವರ ಅಪ್ಪಟ ಅಭಿಮಾನಿ, ತನ್ನ ಹೆಸರನ್ನು ಸುದೀಪ್ ಅಂತ ಬದಲಾಯಿಸಿಕೊಂಡ ವ್ಯಕ್ತಿ ಇತ್ತೀಚೆಗೆ ಸಾವನ್ನಪ್ಪಿದ. ನಿಮಗೆ ಸುದೀಪ್ ಅವರ ತಮ್ಮನನ್ನ ತೋರಿಸ್ತೀನಿ. ಈ ಹುಡುಗನನ್ನ ಮತ್ತು ಈ ಮನೆಯನ್ನ ನಿರ್ವಹಿಸ್ತಾ ಇದ್ದಂತಹ ಜವಾಬ್ದಾರಿ ಸುದೀಪ್ ರವರದಾಗಿತ್ತು. ಪ್ರತಿ ಮನೆಯೂ ಕೂಡ ಕೆಮಿಕಲ್ ಮುಕ್ತ ಆಗಬೇಕು ಅನ್ನುವಂಥ ಕನಸಿನಲ್ಲಿ ಒಂದು ಒಂದು ಜಾಗೃತಿ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ರು. ಎಲ್ಲವೂ ಕನಸಾಗಿ ಉಳಿದಿದೆ. ದುಃಖದಲ್ಲಿರುವಂಥ ಸಂದರ್ಭದಲ್ಲಿ ಈ ವರದಿಯನ್ನು ಮಾಡುವುದು ಎಷ್ಟು ಔಚಿತ್ಯವೋ ಗೊತ್ತಿಲ್ಲ, ಆದರೆ ಈ ಮನೆಯ ಪರಿಸ್ಥಿತಿ ಆಗಿದೆ.
ಮೇನೆ ಇಡೀ ಇಲ್ಲು ತೂವೊಂದಿತ್ತಿನ ಎಂಕ್ಲೆ ನನ್ನದ ದುಂಬುದ ಒಂದು ಎಂಚಿನಂದ ಎಂಕೆ ಗೊತ್ತಾಪುಜಿ.
ಅರ್ನ ಫಸ್ಟ್ ಬುಧರ್ದಾದಮ್ಮ
ಸುದೀಶ್ ಸುದೀಪ್ ಒಂದು ದೀನೆ ಪುದರ್ ಮಾತಿರ್ಲ ಅಭಿಮಾನಿ ಐನಿಗೆ ಅಲ್ಲೇ ಪೋಯಿರ್ ಕೆಲವು ಕಿಚ್ಚಂದಿ ಅಕ್ಲ ಅಮ್ಮ ಬತ್ತಿರ್ಂಡ ಅಕ್ಲೆ kudla ರೂಮ್ ಕೊರ್ಪುಣೆ ಮತ್ತೆ ಬೇನಿ ಪಟ ಉಂಟು ಅಮ್ಮನ ಒಟ್ಟಿಗೆ ಇತ್ತು ನಾವುಲ ಓದು ಸುಮಾರು ಸರ್ತಿ ಪೋತಿ ಬರ್ತ್ಡೇಗೆ ಪೋಪಿದಿ.
ಅಣ್ಣ ಅಣ್ಣ ಅಂತ ಕರಿತಾ ಇದ್ರು ಕಿಚ್ಚ ಸುದೀಪ್ ಅವ್ರನ್ನ. ಬರ್ತ್ಡೇ ಟೈಮ್ನಲ್ಲಿ ಮಂಗಳೂರಿನಿಂದ ಬೆಂಗಳೂರಿಗೆ ಹೋಗ್ತಾ ಇದ್ರು. ನಾವು ಮಾತನಾಡುವಾಗಲೂ ಕೂಡ ಸುದೀಪ್ ಅಂತಲೇ ಹೇಳ್ತಾ ಇದ್ದೀವಿ, ಯಾಕೆಂತಂದರೆ ಆತ ಚಿರ ಪರಿಚಿತವಾಗಿದ್ದದ್ದು ಸುದೀಪ್ ಅವ್ರನ್ನ ಹೆಸರಿಂದ.
ಎಲ್ಲದಕ್ಕೂ ಮುಂದೆ ಹೋಗಿ ಎಲ್ಲ ನಡೆಸ್ತಿದ್ದದ್ದು ಅವನು. ಇದೊಂದು ನಮಗೆ ಎನಿಸಲಿಕ್ಕೆ ಆಗ್ತಿಲ್ಲ, ಅರಗಿಸ್ಲಿಕ್ಕೆ ಆಗ್ತಾ ಇಲ್ಲ.
ನನ್ನ ಮಗಳಿಗೆ ಹಾಗೆ ಒಂದು ಶಾಲೆಗೆ ಹೋಗುವ ಸಹ ಏನಾದರೂ ವೆಹಿಕಲ್ ಬರಲಿಲ್ಲ ಅಂತಂದರೆ ಅವನೇ ಹೋಗಿ ಡ್ರಾಪ್ ಮಾಡ್ತಿದ್ದ. ಕೆಲವು ಸಮಯದ ಹಿಂದೆ ಅವರ ಅಮ್ಮ ಮೂರಕ್ಕೆ ಕೊಡಂಗೆಗೆ ಅಲ್ಲಿ ಬಂದಿದ್ದರು. ಅವರನ್ನು ಕರ್ಕೊಂಡೋಗಿದ್ದ ಕೊರಗಜ್ಜನಲ್ಲಿಗೆಲ್ಲ. ಅವನಿಗಿಲ್ಲದಿದ್ದರೂ ಪರವಾಗಿಲ್ಲ, ಬಾಕಿಯವರಿಗೆ ಹೀಗೆ ಉಪಕಾರ ಕೊಡುತ್ತೇನೆ ಅಂತ ಹೇಳಿ ಹೋಗ್ತಾನೆ. ಒಂದೊಂದು ಮಗು ಇದೊಂದು ಬಂದಿತ್ತು, ಏನೋ 16 ಕೋಟಿದೇನೋ, ಅದಕ್ಕೆ ಸಹ ಹೆಲ್ಪ್ ಮಾಡಿದ್ದಾನೆ. ಫ್ರೆಂಡ್ನವ್ರ ಹತ್ರ ಎಲ್ಲ ಸೇರಿ ಹಣ ಕೊಟ್ಟಿದ್ದಾನೆ. ದೈವದ್ದು ಬಲ್ನಾಡಿದ್ದು ಅದಕ್ಕೆ ಸಹ ಹಾಗೆ 40,000 ಫ್ರೆಂಡ್ಸ್ನವರು ಇವರೆಲ್ಲ ಸೇರಿ ಕಲೆಕ್ಷನ್ ಮಾಡಿ ಕೊಟ್ಟಿದ್ದಾರೆ ಅಲ್ಲಿ. ಇಷ್ಟು ದೇವರದೆಲ್ಲ ನಂಬಿ ನಮ್ಮ ಆ ಥರ ಹೋಯ್ತಲ್ಲ ಅಂತ ಅಷ್ಟೇ ಬೇಸ್.
ಮಂಗಳೂರಲ್ಲಿ ಅಭಿಮಾನಿ ಬಳಗ ಅಂತಾನೆ ಮಾಡಿ ಅದರಲ್ಲಿ ಸ್ಥಾಪಕ ಅಧ್ಯಕ್ಷರಾಗಿದ್ದರು.
ಎಲ್ಲ ಮನೆಗಳನ್ನು ಕೆಮಿಕಲ್ ಫ್ರೀ ಮಾಡುವಂಥದ್ದು. ಅವರು ಹೇಗೆ ಏನು ಅಂತ ಯೋಚನೆ ಮಾಡೋದಕ್ಕಿಂತಲೂ ಹೊರಗಡೆ ಮನುಷ್ಯರ ಬಗ್ಗೆ ತುಂಬ ಯೋಚನೆ ಮಾಡ್ತಾಯಿದ್ರು. ಪ್ರತಿ ಸುದೀಪಿದ ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಬಂದಾಗಲೂ ನನಗೆ ಬಂದು ತೋರಿಸಿ, ಅದನ್ನ ಝೂಮ್ ಮಾಡಿ ತೋರಿಸಿ, ನನ್ನ ಅಣ್ಣ ನೋಡಿ, ನನ್ನ ಅಣ್ಣ ನೋಡಿ, ಅವರ ಸ್ಕಿನ್ನು ನೋಡಿ, ಅವರ ಚಪ್ಪಲಿ ನೋಡಿ, ಅವರ ಡ್ರೆಸ್ ನೋಡಿ, ಲಾರಿಯಲ್ಲಿ ಸ್ಟಿಕ್ಕರ್ ಇಲ್ಲ, ತುಂಬ ಹಳೆ ಗಾಡಿಗಳು, ಅವರ ಬೇಜವಾಬ್ದಾರಿತನದಿಂದಲೇ ಇವತ್ತು ಸುದೀಪ್ ನಮ್ಮ ಒಟ್ಟಿಗೆ ಇಲ್ಲ. ಸ್ವಂತ ಅಣ್ಣ ಇಲ್ಲದಿದ್ದರು ಅವರ ಅಣ್ಣನ ಸ್ಥಾನದಲ್ಲಿದ್ದರು ಎಲ್ಲರಿಗೂ ಸಹ.
ಮನೆಯ ಪರಿಸ್ಥಿತಿಯನ್ನು ನೇರವಾಗಿಯೂ ಬಂದು ನೋಡಬಹುದು. ಈ ವರದಿ ಸುದೀಪ್ ಅವರಿಗೆ ತಲುಪುವ ತನಕ ಶೇರ್ ಆಗಬೇಕು.
ಸ್ಪರ್ಶ, ಹುಚ್ಚ, ವಾಲಿ, ಚಂದು, ದಮ್, ನಂದಿ, ಕಿಚ್ಚ, ಹೀಗೆ ತನ್ನ ಎಲ್ಲ ಸುದೀಪ್ನ ಚಲನಚಿತ್ರವನ್ನು ಪ್ರೀತಿಸಿದಂಥ ಹುಡುಗ. ಸುದೀಪ್ ಅಂದರೆ ಪಂಚಪ್ರಾಣ. ಸುದೀಪ್ ಅಂತ ಹೇಳಿದರೆ ತಾನು ನೆಚ್ಚಿದ ನಟ. ಸುದೀಪ್ಗಾಗಿ ಏನು ಬೇಕಾದರೂ ಮಾಡಲಿಕ್ಕೆ ಸಿದ್ಧ ಇದ್ದಂತಹ ಒಬ್ಬ ವ್ಯಕ್ತಿ. ಜೊತೆಗೆ ಅವ್ರ ಹೆಸರನ್ನು ಕೂಡ ತನ್ನ ಹೆಸರನ್ನು ಸುದೀಪ್ ಅಂತ ಬದಲಾಯಿಸಿಕೊಂಡ ವ್ಯಕ್ತಿ ಇತ್ತೀಚೆಗೆ ಪುತ್ತೂರಿನ ಉರ್ಲಾಂಡಿಯಲ್ಲಿ ರಾತ್ರೋರಾತ್ರಿ ಯಾವುದೇ ಸ್ಟಿಕ್ಕರ್ ಇಲ್ಲದಂತಹ ಒಂದು ಲಾರಿ ನಿಂತದ್ದಕ್ಕೆ ಹೋಗಿ ಬೈಕಿನಲ್ಲಿ ಹೋಗಿ ಡಿಕ್ಕಿಯಾಗಿ ಸಾವನ್ನಪ್ಪಿದ್ದಾರೆ. ಆದರೆ ಆ ಇಡೀ ಮನೆಯ ಪರಿಸ್ಥಿತಿ ಬದಲಾಗಿದೆ. ನಾವಿರುವಂಥದ್ದು ಒಳತಡ್ಕದ ದೇವಸ್ಯದ ಅವರ ಮನೆಯಲ್ಲಿ, ನಾವಿರುವಂಥದ್ದು ಸುದೀಪ್ ಅವರ ಮನೆಯಲ್ಲಿ. ಸುದೀಪ್ ಅಂತ ಹೇಳಿದರೆ 37 ವರ್ಷದ ಚಿರಯುವಕ, ಜೊತೆಗೆ ಇಡೀ ಮನೆಗೆ ಆಧಾರವಾಗಿದ್ದಂಥ ಹುಡುಗ. ಈಗ ನಾವು ಮನೆಯಲ್ಲಿದ್ದೇವೆ, ಆ ಮನೆಯನ್ನು ನಿಮಗೆ ತೋರಿಸ್ತಾ ಇದ್ದೀವಿ. ಇದು ಅವರ ಮನೆ. ಆ ಮನೆಯ ಪರಿಸ್ಥಿತಿ ಸಂಪೂರ್ಣವಾಗಿ ಬದಲಾಗಿದೆ. ಯಾಕೆ ಅಂತಂದರೆ ಅವರ ಮನೆಗೆ ಆಧಾರವಾಗಿದ್ದಿದ್ದು ಸುದೀಪ್ ಮಾತ್ರ. ಸುದೀಪೇ ಆಧಾರ, ಸುದೀಪ್ನಿಂದಲೇ ನಡೀತಾ ಇದ್ದಂಥ ಮನೆ ಇದು. ಅವರಿಗೆ ತಂಗಿಯಂದಿರಿದ್ದಾರೆ, ಸಹೋದರಿಯರು ಮದುವೆಯಾಗಿ ಬೇರೆ ಕಡೆಗೆ ಅಂದರೆ ಗಂಡನ ಮನೆಯಲ್ಲಿ ಇದ್ದಾರೆ. ಈಗ ನಾವು ಒಳಭಾಗಕ್ಕೆ ಹೋಗೋದಾದರೆ ಆ ಮನೆಯ ಪರಿಸ್ಥಿತಿಯನ್ನು ನಿಮಗೆ ತೋರಿಸಬೇಕು. ಯಾಕಂತಂದರೆ ಈ ಮನೆಯಲ್ಲಿ ಸುದೀಪ್ ಅವರ ತಾಯಿ ಮತ್ತು ತಮ್ಮ ಇಬ್ಬರೇ ಇರುವಂಥದ್ದು. ತಾಯಿ ಹತ್ರ ಮಾತಾಡಿಸ್ತೀನಿ. ಅದಕ್ಕಿಂತ ಮೊದಲು ನಿಮಗೆ ಸುದೀಪ್ ಅವರ ತಮ್ಮನನ್ನು ತೋರಿಸ್ತೀನಿ. ಯಾಕೆ ಅಂತಂದರೆ ಸುದೀಪ್ ಅವರ ತಮ್ಮ ಸ್ವಲ್ಪ ಮಾನಸಿಕವಾಗಿಯೂ ಕೂಡ ಸ್ವಲ್ಪ ತೊಂದರೆಯಲ್ಲಿರುವಂಥದ್ದು ಮತ್ತು ಅಂಗವಿಕಲರು, ಬುದ್ಧಿಮಾಂದ್ಯರೂ ಹೌದು ಮತ್ತು ವಿಶೇಷ ಚೇತನರು ಹೌದು. ನಾವು ಇವರನ್ನು ನಿಮಗೆ ತೋರಿಸುವಂಥ ಸಂದರ್ಭದಲ್ಲಿ ಬ್ಲರ್ ಮಾಡಿ ತೋರಿಸ್ತಾ ಇದ್ದೀವಿ. ಕಾರಣ ಇಷ್ಟೇ, ಈ ವಿಶೇಷ ಚೇತನ ಹುಡುಗ ಜೊತೆಗೆ ಮನೆಯ ಪರಿಸ್ಥಿತಿ ಹದಗೆಟ್ಟಿದೆ ಅನ್ನೋದಕ್ಕೆ ಈಗ ಒಂದು ರೀತಿಯಲ್ಲಿ ಬಹಳಷ್ಟು ತೊಂದರೆಗೆ ಈ ಮನೆ ಕಾರಣ ಆಗಿದೆ. ಯಾಕೆಂತಂದರೆ ಸುದೀಪ್ ಅವರು ಇದ್ದಾಗ ಈ ಹುಡುಗನ ಸಂಪೂರ್ಣ ಆರೈಕೆಯನ್ನು ಮಾಡ್ತಾಯಿದ್ರು. ಈ ಹುಡುಗನನ್ನು ಮತ್ತು ಈ ಮನೆಯನ್ನು ನಿರ್ವಹಿಸ್ತಾ ಇದ್ದಂತಹ ಜವಾಬ್ದಾರಿ ಸುದೀಪ್ರವ್ರದ್ದಾಗಿತ್ತು. ಆದರೆ ಇವತ್ತು ಸುದೀಪ್ ಇಲ್ಲ. ಏಕಾಏಕಿ ಬಂದೆರಗಿದಂತಹ ಸುದ್ದಿ ಇಡೀ ಮನೆಯನ್ನು ತಲ್ಲಣಗೊಳಿಸಿದೆ. ಇಡೀ ಮನೆಯನ್ನು ಇನ್ನು ಹೇಗಪ್ಪ ಬದುಕು ಅನ್ನುವಂತಹ ರೀತಿಯಲ್ಲಿ ಮಾಡಿಬಿಟ್ಟಿದೆ. ಅವರ ತಾಯಿ ಇದ್ದಾರೆ, ಅವರ ಸಹೋದರಿ ಇದ್ದಾರೆ. ಅದಕ್ಕಿಂತಲೂ ಮುಖ್ಯವಾಗಿ ಸುದೀಪ್ ಅವ್ರಿಗೊಂದು ಕನಸಿತ್ತು, ಪ್ರತಿ ಮನೆಯೂ ಕೂಡ ಕೆಮಿಕಲ್ ಮುಕ್ತ ಆಗಬೇಕು ಅನ್ನುವಂಥ ಕನಸಿನಲ್ಲಿ ಒಂದು ಒಂದು ಜಾಗೃತಿ ಕಾರ್ಯಕ್ರಮಗಳನ್ನು ಮಾಡ್ತಾಯಿದ್ರು. ಕೆಮಿಕಲ್ ಮುಕ್ತ ಐಟಮ್ಗಳಿಗೆ ಪ್ರೋತ್ಸಾಹವನ್ನು ಕೊಡ್ತಾಯಿದ್ರು. ಎಲ್ಲವೂ ಕನಸಾಗಿ ಉಳಿದಿದೆ. ಇವತ್ತು ಸುದೀಪ್ ಇಲ್ಲ, ಮನೆಯ ದೀಪವೇ ಇಲ್ಲದಂತಾಗಿದೆ. ಈ ಮನೆಗೆ ನೆರವು ಬೇಕಾಗಿದೆ. ಯಾಕೆ ಅಂತಂದರೆ ಸುದೀಪಿನ ಕನ್ನಡದ ಪ್ರಖ್ಯಾತ ಚಿತ್ರನಟ ಬಾದ್ಶಾ ಖ್ಯಾತಿಯ ಸುದೀಪ್ ಅವರ ಅಪ್ಪಟ ಅಭಿಮಾನಿ.
ಈ ಅಭಿಮಾನಿಗೆ ನೆರವು ನೀಡುವಂತಹ ಅಗತ್ಯತೆ ಇದೆ ಅನ್ನುವಂಥದ್ದನ್ನು ಹೇಳ್ತಾ ಈ ಮನೆಯ ತಾಯಿಯನ್ನು ಮಾತನಾಡಿಸಬೇಕು. ಮತ್ತೆ ಹೇಳ್ತಾ ಇದ್ದೀವಿ, ನಾವು ದುಃಖದಲ್ಲಿರುವಂಥ ಸಂದರ್ಭದಲ್ಲಿ ಈ ವರದಿಯನ್ನು ಮಾಡುವುದು ಎಷ್ಟು ಔಚಿತ್ಯವೋ ಗೊತ್ತಿಲ್ಲ, ಆದರೆ ಈ ಮನೆಯ ಪರಿಸ್ಥಿತಿ ಆಗಿದೆ ಅಂತ ತಿಳಿಸ್ತಾ ಅವರ ತಾಯಿ ಹತ್ರ ಮಾತನಾಡಿಸ್ತೇವೆ. ಸುದೀಪ್ ಅವರ ತಾಯಿ ಮೋಹಿನಿ ಅವರಿದ್ದಾರೆ. ಅಮ್ಮ, ದಾದ ಪನ್ಪರ್ ದಾದ ಪಂಡ?
ನಾಲ್ ಜನ ಜೋಕ್ಲೆಟ್ ರಡ್ಡ್ ಜನಕ್ಕೂ ಮದಿಮೆ ಆತುಂಡು. ಮೇ ಫಸ್ಟ್ ದೈ ಕೊಂಚ ಆನ್ ಹುಷಾರಿದ್ದೆ ಅಂದನ ಮೇನೆ ಇಡೀ ಇಲ್ಲು ತೂವೊಂದಿತ್ತಿನ ಎಂಕ್ಲೆಗ್ ಮಾತಾ ವಿಷಯ ಎಲ್ಲ ಅಂಚ ದುಪ್ಪುನಗ ಎಂಕ್ ಹೆಚ್ಚ ಪಾತೆರ್ನ ಅಂಚಿನಂದು ನನ್ನಂತ ದುಂಬುದ ಉಂದು ಎಂಚಿನಂದು ಎಂಕೆ ಗೊತ್ತಾಪುಜಿ. ಇಲ್ಲದಿಗ ಆಧಾರ ಇತ್ತಿನ ಪೋಯೆ ಅಂದು ಅತಿ.
ಆರು ದಾದ ಮಲ್ತೊಂದಿತ್ತೇರು?
ಈಡೆ ಬತ್ತದ ಪೋತುನೆ ಅತಿ ಮೆಗ್ದಿನ ಇಲ್ಲಡೆ ಪೋಪುನೈ ಅಂಚ.
ಅತ್ ಬೇಲೆ ದಾದ ಮಲ್ತೊಂದು?
ಅವೇ ಅಕ್ಲ್ನ ನೆಟ್ಟು ಅವೇ ಕೆಮಿಕಲ್ದ ನೆಟ್ಟಿತ್ತಿ ಮಲ್ತೊಂದಿತ್ತಿ. ಬೊಕ ಕುಡ್ಲಡ್ ಒಂಜಿ ಕಲೆಕ್ಷನ್ ಇತ್ತು, RD ಕಲೆಕ್ಷನ್ದ ಮಲ್ತೊಂದಿತ್ತಿ.
ಸುದೀಪ್ ಒಂದು ಪುದರ್ ಅರ್ನ ಫಸ್ಟದ ಪುದರ್ ದಾದಮ್ಮ?
ಸುದೀಶ್. ಸುದೀಶ್ ಅಯೇ ಕಿಚ್ಚ ಸುದೀಪ್ ಉಂದು ಆಯ್ನಿರ್ದೊಕ್ಕ ಅಡೆ ಉಂದು ಆಯ್ನಿರ್ದೊಕ್ಕ ಆಯಗ್ ಮಾತೆರ್ಲ ಕುಡ್ಲಡ್ ಸುದೀಪ್ ಉಂದು ದೀನೆ ಪುದರ್ ಮಾತೆರ್ಲ ಅಭಿಮಾನಿ ಐನಿಗೆ ಅದು. ಹಾಂ.
ನಿಖಿಲ್ ದೀನ ಪುದರ್ ಸುದೀಶ್.
ಸುದೀಶ್ ಕುಡ್ಲಾಡ್ ಪೂರ ದೀತನೆ ಬ್ಯಾಗ್ ಮಾತೆರ್ಲ ಬ್ಯಾಗ್ ಕಿಚ್ಚ ಸುದೀಪ್ ಉಂದು ಬ್ಯಾಗ್ಲ ದೀತನೆ. ಮ್ಯಾಲೆ ಪೋಯೆರ್ ಕೆಲವು ಕಿಚ್ಚಂದಿ ಮ್ಯಾನ್ಲ ಅಂಚ ಬಿ ಬಾರಿ ಸುದೀಪನ ಬಗ್ಗೆ ಅಭಿಮಾನಿ. ಅಕ್ಲ್ನ ಅಮ್ಮ ಬತ್ತೆರ್ಂಡ ಅಕ್ಲೆ kudla ರೂಮ್ ಕೊರ್ಪುನೆ ಮತ್ತೆ ಬೇನಿ ಮತ್ತಂಡ ಮಲ್ಪುನೆ. ಮುರನಿ ದೇವಸ್ಥಾನಕ್ಕೆ ಬತ್ತಿತ್ತೀರು, ಎಲ್ಲೇ ತಂದು ಪೋಯ್ದಿತ್ತೀರು. ಪಟ ಉಂಟು ಇಟ್ಟು ಅಮ್ಮನ ಒಟ್ಟಿಗೆ ಇತ್ತು ನಾವುಲ.
ಸುದೀಪ್ ನಮ್ಮ.
ಅಂದಂದು ಅಕ್ಲಿನೊಟ್ಟಿಗೆ ಬತ್ ಭಾರಿ ಅಭಿಮಾನಿ ಅಕ್ಲನ. ಅಕ್ಲನ ವಿಷಯ ವಾ ಒಂಜಿಂದುಲ ಅತ್ತಂಡ ಭಾರಿ ಒಂಜಿಂದು ಆಪುಂಡು ಆಯ್ಕೆ.
ಸುದೀಪ್ನ ಭೇಟಿ ಆತೇರ?
ಭೇಟಿ ಅದು ಇಲ್ಲಡೆ ಪೋಪೆದಿ ಹೋದು ಸುಮಾರು ಸರ್ತಿ ಪೋತಿ, ಬರ್ತ್ಡೇಗೆ ಪೋಪೆದಿ ಮತ್ತ.
ಇತ್ತೆ ಇಂಚ ಆತನದು ಗೊತ್ತು ಹಾಕ್ಲೆ?
ಗೊತ್ತು ಏರು ಪನ್ಪುನೆ ಅವೇ ಎಂಚ ಗೊತ್ತು ಗೊತ್ತಾಪುಜಿ ಅಂಚ.
ಕಿಚ್ಚ ಸುದೀಪ್ ಅವರ ಅಪ್ಪಟ ಅಭಿಮಾನಿ. ಕಿಚ್ಚ ಸುದೀಪ್ ಅವರ ತಾಯಿ ದಕ್ಷಿಣ ಕನ್ನಡಕ್ಕೆ ಬಂದಾಗ ಅವರ ಜೊತೆಗೂ ಕೂಡ ಇವರು ಓಡಾಡ್ತಾ ಇದ್ರು. ಅಂದರೆ ಅಭಿಮಾನಿಯಾಗಿ ಅಣ್ಣ ಅಣ್ಣ ಅಂತ ಕರೀತಾ ಇದ್ರು ಕಿಚ್ಚ ಸುದೀಪ್ ಅವರನ್ನ. ಬರ್ತ್ಡೇ ಟೈಮ್ನಲ್ಲಿ ಮಂಗಳೂರಿನಿಂದ ಬೆಂಗಳೂರಿಗೆ ಹೋಗ್ತಾ ಇದ್ರು, ಕಿಚ್ಚ ಸುದೀಪ್ ಅವರ ಮನೆಗೆ ಹೋಗ್ತಾ ಇದ್ರು. ಕಿಚ್ಚ ಸುದೀಪ್ ಅವ್ರ ಜೊತೆಗೆ ತೆಗೆದುಕೊಂಡ ಫೋಟೋಗಳಿದ್ದಾವೆ. ಎಲ್ಲ ಅದರ ಜೊತೆಗೆ ಇವನ ಈ ಹುಡುಗನ ಅಭಿಮಾನವನ್ನು ನೋಡಿ ಮಂಗಳೂರಿನಲ್ಲಿ ಈತನಿಗೆ ಕಿಚ್ಚ ಸುದೀಪ್ ಅಂತ ಹೆಸರು ಬದಲಾಯಿಸಿಕೊಂಡಿದ್ದರು ಅನ್ನುವಂಥದ್ದು. ಎಲ್ಲಿಯ ತನಕ ಅಂತಂದರೆ ಅಪ್ಪ ಅಮ್ಮ ಇಟ್ಟಂಥ ಹೆಸರು ಸುಧೀಶ್ ಅಂತ.
ಎಲ್ಲ ಅಭಿಮಾನಿಗಳು ಕಿಚ್ಚ ಸುದೀಪನ ಮೇಲೆ ಇವರಿಗಿರುವಂಥ ಅಭಿಮಾನವನ್ನು ನೋಡಿ ಇವರನ್ನೂ ಕಿಚ್ಚ ಅಂತ ಕರಿತಿದ್ರು, ಇವರ ಹೆಸರನ್ನು ಕೂಡ ಸುದೀಪ್ ಅಂತ ಬದಲಾಯಿಸಿಕೊಂಡಿದ್ರು ಅಂತ. ನಾವು ಮಾತನಾಡುವಾಗಲೂ ಕೂಡ ಸುದೀಪ್ ಅಂತಲೇ ಹೇಳ್ತಾ ಇದ್ದೀವಿ. ಯಾಕೆಂತಂದರೆ ಆತ ಚಿರ ಪರಿಚಿತವಾಗಿದ್ದದ್ದು ಸುದೀಪ್ ಅವನ ಹೆಸರಿಂದ. ಅಮ್ಮ, ಈ ಮನೆಯ ಇಡೀ ಆಧಾರ ಸ್ತಂಭ ಒಬ್ಬ ತಮ್ಮ ಪರಿಸ್ಥಿತಿಯನ್ನು ನಿಮಗೆ ತೋರಿಸಿದ್ದೀವಿ. ಈಗ ತೀರ್ಕೊಂಡು ಎಷ್ಟು ದಿನ ಆಯಿತು? ಎಷ್ಟು ದಿನ?
ಆದಿತ್ಯವಾರ ರಣಿ ಆದಿತ್ಯವಾರ ನಿಕ್ಕೆ ತಂಡು.
ಇತ್ತೆ ಇಲ್ಲದ ಪರಿಸ್ಥಿತಿ ಎಂಚ ನೆಕ್ಸ್ಟ್ಗೆ?
ನೆಕ್ಸ್ಟ್ ಅವು ಎಂಚಿನಂದು ಏನು ಇಲ್ಲ ಆತಿ ಪರಿಸ್ಥಿತಿ ಆತಿ.
ಆರೋಗ್ಯ ಟ್ರೀಟ್ಮೆಂಟ್ಗೆ ಕಾಸು
ಉಂಡು, ಕಾಸು ಪೂರ ಕೈರ್ದಿ ಪಾಡು ಮರ್ತು ಸುಮಾರು ಆಪುಂಡು.
ಆರೋಗ್ಯ ಪ್ರಾಯ?
ಆಗ 27 27 ಇತ್ತೆ.
27. ಓಕೆ. ಆರೋಗ್ಯ ದಾಲ ಪಂಡ ಅಂದು ದಾಲ ಗೊತ್ತೇ ಆಪುಜಿ.
ಗೊತ್ತೇ ಆಪುಜಿ, ಓಲ ಗೊತ್ತಿದ್ದಿ ತೆಂಚಿನಂತೆ ಗೊತ್ತಿದ್ದಿ ಅಣ್ಣನ ಬಗ್ಗೆ ಎಲ್ಲ ಉಲ್ಲೇನ ಇದ್ಯಾ ಉಲ್ಲ ಗೊತ್ತಿದ್ದಿ.
ಅಣ್ಣನ ಬಗ್ಗೆ ಪ್ರೀತಿ ಇತ್ತು?
ಪ್ರೀತಿ ಇತ್ತುಂಡು. ಆಯ್ನೆ ತೂವೊಂದಿತ್ತು ನಾನು ಮರ್ದಗ ಕೊಂಡು ಉಪ್ಪುನೆ ಓಡೆ ಪೊಂಡಲ ಬೈಕ್ ಪತ್ತೊಂದು ಉಪ್ಪುನೆ ಆಗ ಮತ್ತು ಆಯಪ್ಪುನ ಎಡ್ಡೆ ಆಪಿದುಂಡು. ಅವೇ ಎಂಚಿನಿಗ್ಲ ಆಯ್ನೆ ದೇವಸ್ಥಾನಗಳಿಗೆ ತಂದು ಉಪ್ಪುಂಡ ಮತ್ತು ಏನ ಎಂಕ್ ಆಪುಜಿ.
ದಾದ ರೀತಿ ಇಲ್ಲದ ಕಾಸುಗೆ ಅತನ ಆರ್ಥಿಕ ವ್ಯವಸ್ಥೆ ಎಂಚಮ್ಮ?
ಮೂಲ ಕಷ್ಟ.
ಅತ ನೆಕ್ಸ್ಟ್?
ನೆಕ್ಸ್ಟ್ಗೆ ಅವೇ ದಾಲ ಬೇತೆ ಉದ್ಯೋಗ ಇದ್ದಿ ಮೂಲ.
ಈರ್ದಾದ ಮಲ್ಪರು?
ಏನಿಲ್ಲ, ಇಲ್ಲಲಿತ್ತೆ ಆಯನೇ ತೂವೊಂದು ಉಪ್ಪುನೆ ಬೇಲೆ ಅಂಚ ಬೇತೆ ಬೇಲೆ ಪೋಯರೆ ಗೊತ್ತಿದ್ದಿ.
ಇರ್ನ ಓಕೆ.
ಆಯನ ಅಪ್ಪಲ 8 ವರ್ಷ ಆಂಡ್ ಹಾರ್ಟ್ ಅಟ್ಯಾಕ್ ಅದು ಸಡನ್ನೇ ತೀರ್ನೆ. ಹ್ಞೂ ಅಂಚ ತೆರ್ಲದ್ದಿ.
ಎಸ್, 8 ವರ್ಷಗಳ ಹಿಂದೆ ಸುದೀಪ್ ಅವರ ತಂದೆ ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಡಿದ್ರು. ಇದೀಗ ಮತ್ತೊಂದು ಆಘಾತ, ಏಕಾಏಕಿ ಸುದೀಪ್ ಅವರು ತೀರ್ಕೊಂಡಿದ್ದಾರೆ. ಮನೆಯ ಪರಿಸ್ಥಿತಿ ಚಿಂತಾಜನಕ ಆಗಿದೆ. ನೋಡೋರ ಸಹೋದರಿಯರನ್ನ ಮಾತನಾಡಿಸುವ. ಸಹೋದರಿಯರಿದ್ದಾರೆ, ಅಣ್ಣನನ್ನು ಕಳ್ಕೊಂಡಿದ್ದಾರೆ. ಮೇಡಮ್ ನಮಸ್ತೆ, ಏನು ಹೆಸರು ನಿಮ್ಮದು?
ಕಾವ್ಯ.
ಓಕೆ, ಏನು ಹೇಳ್ತೀರಿ, ಮನೆಯ ಪರಿಸ್ಥಿತಿ ಹೀಗಾಯ್ತಲ್ಲ?
ನಮ್ಮ ಪರಿಸ್ಥಿತಿ ಅದೇ, ನಮಗೆ ಆಸರೆ ಆಗಿದ್ದೆ ಅವನೇ ಎಲ್ಲದಕ್ಕೂ ದಾರಿದೀಪ ಅಂತ ಹೇಳ್ಬೋದು. ಅಂದರೆ ಎಲ್ಲದಕ್ಕೂ ಅವನು ಧೈರ್ಯದಲ್ಲಿ, ಅಂದರೆ ಎಲ್ಲದಕ್ಕೂ ಮುಂದೆ ಹೋಗಿ ಎಲ್ಲ ನಡೆಸ್ತಿದ್ದದ್ದು ಅವನೇ. ಯಾವುದಕ್ಕೂ ಬಗ್ತಿರಲಿಲ್ಲ. ಏನೇ ಗೊತ್ತಿಲ್ಲದ ವಿಷಯ ಏನೇ ಇದ್ದರು ಅಮ್ಮ ನಾನು ಎಲ್ಲಿ ಕರ್ಕೊಂಡು ಹೋಗುದಾದರೂ ಎಲ್ಲ ಮಾಡ್ತಿದ್ದದ್ದು ಅವನೇ. ಹಾಗೆ ಇದೊಂದು ನಮಗೆ ಎಣಿಸಲಿಕ್ಕೆ ಆಗ್ತಿಲ್ಲ, ಅರಗಿಸಲಿಕ್ಕೆ ಆಗ್ತಾಯಿಲ್ಲ. ಯಾವತ್ತೂ ನಮ್ಮ ಮುಂದೆಯೇ ಇರ್ತಾನೆ ಅಂತ ಹೇಳ್ತೀನಿ ಅಷ್ಟೇ.
ಇಡೀ ಮನೆಯ ಆಧಾರ.
ಹೌದು.
ಈಗ ಅಮ್ಮನ ಪರಿಸ್ಥಿತಿ, ತಮ್ಮನ ಪರಿಸ್ಥಿತಿ.
ಹೌದು, ಇನ್ನು ಅದೇ ನಾವೇನು ಏನಾದರೂ ಮಾಡಬೇಕಷ್ಟೆ ಹೆಣ್ಮಕ್ಳು.
ಏನು ಹೇಳ್ತೀರಿ?
ನಂದು ಸುಷ್ಮಾ.
ಏನಿಲ್ಲ ಅಂಡಂಡ.
ನನಗೆಂದರೆ ಅವನು, ನಾನು ಸಹ ಈಗ ಸ್ವಲ್ಪ ಕೆಲವು ಟೈಮಿಂದ ಇಲ್ಲಿ ಬಂದಿದ್ದೆ. ಯಾಕೆಂದರೆ ಇಲ್ಲಿ ಮನೆಯಲ್ಲಿ ಅಮ್ಮನಿಗೆ ಆಚೆ ಈಚೆ ಹೋಗುವಾಗ ಇವನ ನೋಡಿಕೊಳ್ಳಿಕ್ಕೆ ಅವನೆಲ್ಲ ವರ್ಕ್ ಮಾಡುವಾಗ ಹಾಗೆ ನಾನು ಸ್ವಲ್ಪ ಟೈಮಿಂದ ಇಲ್ಲೇ ಇದ್ದೆ ಮನೆಯಲ್ಲಿ. ನಾನು ಮತ್ತೆ ಮೊನ್ನೆ ರಜೆ ಅಂತೇಳಿ ಮಗುವನ್ನು ಕರ್ಕೊಂಡು ಹಸ್ಬೆಂಡ್ ಮನೆಗೆ ಹೋಗಿದ್ದೆ. ಅಲ್ಲಿ ಹೋಗಿ ಆಗುವಾಗ ಹೀಗೀಗೆ ಅಂತೆಲ್ಲ ಕಾಲ್ ಬಂತು. ನಾನು ಮತ್ತೆ ಎಣಿಸಿರಲಿಲ್ಲ, ಅವನಿಗೆ ಇಷ್ಟು ವರ್ಷದಲ್ಲಿ ಎಂತ ಆಗಿರಲಿಲ್ಲ, ಆ್ಯಕ್ಸಿಡೆಂಟ್ ಆದರೆ ಆಗಿರಲಿಲ್ಲ. ಇಷ್ಟು ವರ್ಷದಿಂದ ಬೈಕೆಲ್ಲ ಕರೆಕ್ಟ್ ಓಡಿಸ್ತಿದ್ದ. ನಾನು ಮತ್ತೆ ಸಹ ಕಾಲ್ ಬಂದಾಗ ನಾನು ಎಣಿಸಿದೆ ಆ್ಯಕ್ಸಿಡೆಂಟ್ ಅಲ್ಲ, ಏನೂ ಆಗಿರಲಿಕ್ಕಿಲ್ಲ ಅಂತ. ಮತ್ತು ನೋಡುವಾಗ ಹೀಗೆಲ್ಲ ಆಗಿದೆ. ಎಣಿಸಲಿಕ್ಕೆ ಆಗುವುದಿಲ್ಲ, ಯಾಕೆಂದರೆ ನಮಗೆಲ್ಲ ಅವನೇ ಒಂದು ಇದಿದ್ದದ್ದು. ನಮಗೇನಾದ್ರು ಬೇಕಾದರೆ ಈಗ ನನ್ನ ಮಗಳಿಗೆ ಹಾಗೆ ಒಂದು ಶಾಲೆಗೆ ಹೋಗುವ ಸಹ ಏನಾದರೂ ವೆಹಿಕಲ್ ಬರಲಿಲ್ಲ ಅಂತಂದರೆ ಅವನೇ ಹೋಗಿ ಡ್ರಾಪ್ ಮಾಡ್ತಿದ್ದ. ಅವಳು ಇಲ್ಲೇ ಹಾರಾಡಿ ಶಾಲೆಗೆ ಹೋಗ್ತಿದ್ದದ್ದು. ಏನಾದರೂ ಇದ್ದರೆ ಸಹ ನಮಗೆ ಒಂದು ಅಗತ್ಯಕ್ಕೆ ಅಂದರೆ ಎಲ್ಲ ಅವನೇ ಇದ್ದದ್ದು. ಸಡನ್ ನಮಗೊಂದು ಅರ್ಜೆಂಟ್ ಅಂತ ಎಂತ ಹೇಳಿದರೆ ಸಹ ಆಗುವುದಿಲ್ಲ ಅಂತಿಲ್ಲ, ಎಲ್ಲದಕ್ಕೂ ಮುಂದೋಗಿ ಅವನೇ ಇದು ಮಾಡ್ತಿದ್ದ.
ನಿಮ್ಮ ಮದುವೆ ಎಲ್ಲ?
ಮದುವೆ ಟೈಮಲ್ಲಿ ಎಲ್ಲ ಆಗ ಅಪ್ಪ ಇದ್ದರು, ಮತ್ತೆ ತೀರಿ ಹೋದದವರು.
ಹ್ಞೂ, ಇಡೀ ಮನೆ ಜವಾಬ್ದಾರಿ ಸುದೀಪ್ ಅವರು.
ಹಾಂ, ಇತ್ತು. ಆಗದಿಂದನೇ ಅವನ ಜವಾಬ್ದಾರಿ ಇತ್ತು.
ಓಕೆ, ಅವ್ರದ್ದು ಸುದೀಪ್ನ ಬಗ್ಗೆ, ಅವರ ಅಭಿಮಾನದ ಬಗ್ಗೆ ಏನು ಹೇಳ್ತೀರಿ?
ಅವನು ತುಂಬ ವರ್ಷ ಆಯಿತು ಅದು ಅಲ್ಲಿ ಮಂಗಳೂರಲ್ಲಿ ವರ್ಕ್ ಮಾಡ್ತಿರುವಾಗನೇ ಸುದೀಪ್ ಸರ್ನ ಬಗ್ಗೆ ಎಲ್ಲ ಹೇಳ್ತಿದ್ದ. ಅವರ ಅಭಿಮಾನಿ, ಅವರನ್ನೆಲ್ಲ ಅಣ್ಣ ಅತ್ತಿಗೆ ಅಂತ ಹೇಳಿಕೊಂಡು ಅವರ ಫ್ಯಾಮಿಲಿಗೆಲ್ಲ ಅಲ್ಲಿ ಹೋಗ್ತಿದ್ದ ಬ್ಯಾಂಗ್ಳೂರಿಗೆ. ವರ್ಷ ವರ್ಷ ಬರ್ತ್ಡೇಗೆ ಹೋಗ್ತಿದ್ದ, ಅಲ್ಲಿ ಹೋಗಿ ವಿಶ್ ಮಾಡಿ ಅವರ ಮನೆಗೆ ಹೋಗಿ ಎಲ್ಲ ಬರ್ತಿದ್ದ. ಕಳೆದ ಕೆಲವು ಸಮಯದ ಹಿಂದೆ ಅವರ ಅಮ್ಮ ಇಲ್ಲಿ ಮೂರಕ್ಕೆ ಕೊಡಂಗೆಗೆ ಅಲ್ಲಿ ಬಂದಿದ್ದರು. ಅವರನ್ನು ಕರ್ಕೊಂಡೋಗಿದ್ದ ಕೊರಗಜ್ಜನಲ್ಲಿಗೆಲ್ಲ, ಅಲ್ಲೆಲ್ಲ ಕರ್ಕೊಂಡೋಗಿದ್ದೆ ನಾನು. ಮತ್ತು ಅವರು ಕೂಡ ಹೀಗೆ ಇದ್ರಲ್ಲ. ಮತ್ತು ಇವನದ್ದು ಸಹ ಹಾಗೆ ಜವಾಬ್ದಾರಿ ಎಲ್ಲ ಅವನೇ ನೋಡ್ತಿದ್ದದ್ದು. ಈಗ ಎಲ್ಲಿಯಾದ್ರು ಮದ್ದಿಗೆ ಕರ್ಕೊಂಡು ಹೋಗ್ಬೇಕು ಅಂದರೆ ಅವನಿಗೆ ಬಸ್ಸಿಗೆಲ್ಲ ಹತ್ತಲಿಕ್ಕೆ ಆಗೋದಿಲ್ಲ, ಬೇರೆ ಇಲ್ಲದ್ರೆ ಆಟೋ ಮಾಡಿಕೊಂಡು ಹೋಗಬೇಕು, ಬೇರೆ ಏನಾದರೂ ವೆಹಿಕಲ್ ಮಾಡಿಕೊಂಡು ಹೋಗಬೇಕು. ಬೈಕಲ್ಲಿ ಅವನೇ ಕರ್ಕೊಂಡು ಹೋಗ್ತಿದ್ದ ಎಲ್ಲ ಮದ್ದಿಗೆ, ದೇವಸ್ಥಾನಕ್ಕೆ ಹೋಗುದಿದ್ರೆ ಎಲ್ಲ ಹೋಗುದಿದ್ರೆ ಅವನೇ ಎಲ್ಲ ಮಾಡ್ತಿದ್ದದ್ದು.
ಹ್ಞೂ.
ಅವನೊಂದು ಆಧಾರ ಇದ್ದ, ಈಗ ಇಲ್ಲ ಅಂತೇಳುವಾಗ ಬೇಸರ ಆಗ್ತದೆ, ಎಣಿಸಲಿಕ್ಕೆ ಆಗುವುದಿಲ್ಲ. ಇಂಥ ಜನ ಹೀಗೆ ಆಯ್ತಲ್ಲ. ಮತ್ತು ಅವನಿಗೊಂದು ಎಂತ ಅಂತೇಳಿ ದೇವರದೆಲ್ಲ ಒಂದು ಭಾರಿ ಇದಿತ್ತು. ದೇವರದ್ದು ಸಹ ಹಾಗೆ ಒಂದು ತುಂಬ ಹೊತ್ತು ಮಾಡಲಿಕ್ಕುಂಟು ದೇವರದ್ದು ಇಲ್ಲಿ, ಮತ್ತು ದೈವ ದೇವರದ್ದು ಇದೆಲ್ಲ. ಮತ್ತು ಇಲ್ಲಿ ಯಾವ ದೇವಸ್ಥಾನ ಆಗಲಿ ಯಾರು ಪಾಪದವರು ಎಂತ ಬರಲಿ, ಅವನಿಗಿಲ್ಲದಿದ್ದರೂ ಪರವಾಗಿಲ್ಲ, ಬಾಕಿಯವರಿಗೆ ಹೀಗೆ ಉಪಕಾರ ಕೊಡುತ್ತೇನೆ ಅಂತ ಹೇಳಿ ಹೋಗ್ತಾನೆ ಕಲೆಕ್ಷನ್ ಎಲ್ಲ. ಅದೇ ಮೊನ್ನೆ ಒಂದು ಮಗು ಇದೊಂದು ಬಂದಿತ್ತು, ಏನೋ 16 ಕೋಟಿದೇನೋ, ಅದಕ್ಕೆ ಸಹ ಹೆಲ್ಪ್ ಮಾಡಿದ್ದಾನೆ, ಫ್ರೆಂಡ್ನವ್ರ ಹತ್ರ ಎಲ್ಲ ಸೇರಿ ಹಣ ಕೊಟ್ಟಿದ್ದಾನೆ. ಹಾಗೆ ಇಲ್ಲಿ ಮತ್ತೆ ದೈವದ್ದು ಬಲ್ನಾಡಿದ್ದು ಅದಕ್ಕೆ ಸಹ ಹಾಗೆ 40,000 ಫ್ರೆಂಡ್ಸ್ನವರು ಇವರೆಲ್ಲ ಸೇರಿ ಕಲೆಕ್ಷನ್ ಮಾಡಿ ಕೊಟ್ಟಿದ್ದಾರೆ ಅಲ್ಲಿ. ದೇವರದಷ್ಟು ಒಳ್ಳೆ ಭಕ್ತಿ ಅವನಿಗೆ. ಎಲ್ಲ ದೇವಸ್ಥಾನ ಆಗಲಿ ದೈವಸ್ಥಾನ ಯಾವ ಸಹ ಬಿಡುವುದಿಲ್ಲ, ಎಲ್ಲ ಒಳ್ಳೆ ಭಕ್ತಿ ಇತ್ತು. ಹಾಗೆಲ್ಲ ಇರುವಾಗ ಅವನಿಗೆ ಹೀಗೆ ಆಯ್ತಲ್ಲ ಅಂತ ಅದೇ ನಮಗೆ ಟೆನ್ಷನ್. ಇಷ್ಟು ದೇವರದೆಲ್ಲ ನಂಬಿ ದೇವರು ಕೈ ಬಿಟ್ಟರಲ್ಲ ಅಂತ ಅದೇ ಒಂದು ಬೇಜಾರು, ಬೇರೆ ಎಂತ ಅಂತ ಹೇಳುದು ನಾವು.
ನಮ್ಮ ಆ ಥರ ಹೋಯ್ತಲ್ಲ ಅಂತ ಅಷ್ಟೇ ಬೇಸರ. ಆ ಥರ ಉಳಿಸ್ಕೊಳ್ಬೇಕಿತ್ತು, ದೇವರು ನಮಗೆ ಉಳಿಸಿಕೊಡ್ಬೇಕಿತ್ತು. ಹೀಗೆ ಆಗ್ತದೆ ಎಣಿಸಲೇ ಇಲ್ಲ ನಾವು.
ನಿಮ್ಮ ಹತ್ರ ಸುದೀಪ್ ಬಗ್ಗೆ ಏನು ಹೇಳ್ತಿದ್ರಮ್ಮ?
ಸುದೀಪ್ ಅಂದರೆ ಅವರು ಸುದೀಪ್ ಸರ್ ಬಗ್ಗೆ ತುಂಬ ಅಭಿಮಾನ ಇತ್ತು. ಅಂದರೆ ಅಲ್ಲಿ ಮಂಗಳೂರಲ್ಲಿ ಅಭಿಮಾನಿ ಬಳಗ ಅಂತಲೇ ಮಾಡಿ ಅದರಲ್ಲಿ ಸ್ಥಾಪಕ ಅಧ್ಯಕ್ಷ ಎಲ್ಲ ಆಗಿದ್ದರು. ವರ್ಷ ವರ್ಷ ಅವರ ಬರ್ತ್ಡೇಗೆಲ್ಲ ಹೋಗಿ ಸೆಲೆಬ್ರೇಷನ್ ಮಾಡಲಿಕ್ಕೆ ಹೋಗ್ತಿದ್ರು. ಸುದೀಪ್ ಸರ್ ಮಂಗಳೂರಿಗೆ ಬಂದರೆ ಎಲ್ಲ ಇವನೇ ರೂಮೆಲ್ಲ ಮಾತಾಡಿಸ್ತಿದ್ದ. ಅವರು ಇಬ್ಬರನ್ನು ತುಂಬ ಇಷ್ಟ ಅವರಿಗೆ. ಅಣ್ಣ ಅತ್ತಿಗೆ ಅಂತಲೇ ಕರಿತಿದ್ದರು. ಅವರ ಅಮ್ಮ ಅಮ್ಮ ಅಂತಲೇ ಕರಿತಿದ್ದರು. ಅಕ್ಕನ ಹತ್ರ ಎಲ್ಲ ಕಾಂಟ್ಯಾಕ್ಟ್ ಇತ್ತು ಅವರಿಗೆ. ಹಾಗೆ temple ಗೆಲ್ಲ ಬಂದರೆ ಇವನೇ ಕರ್ಕೊಂಡೋಗಿ, ಅವ್ರು ಎಲ್ಲಿದ್ದರೂ ಮಂಗಳೂರಿಗೆ ಬಂದು ಹಾಜರಾಗ್ತಿದ್ದ. ನಮಗೆ ಅಂದರೆ ಈಗ ಬಲದ ಕೈಯೇ ಕಳ್ಕೊಂಡಷ್ಟು ನಮಗೆ ಕೈ ಕಟ್ಟಿದಾಗೆ ಅನಿಸ್ತಾ ಉಂಟು. ಇದೊಂದು ಅರಗಿಸಲಿಕ್ಕೇ ಆಗ್ತಾ ಇಲ್ಲ. ಅಂದರೆ ಆಕ್ಸಿಡೆಂಟ್ ನಡೆದಿದೆ ಅಂತ ನಮಗೆ ಅನಿಸ್ತಾ ಇಲ್ಲ. ತುಂಬ ಅಂದರೆ ತುಂಬ.
ಇದು ಸುದೀಪ್ ಅವರ ಸಹೋದರಿಯರ ಮಾತು. ದೇವರ ಮೇಲೆ ಕೋಪ, ವಿಧಿಯ ಕ್ರೂರ ಲೀಲೆ ಅಥವಾ ಕ್ರೂರಾಟ, ಇಷ್ಟೆಲ್ಲ ದೇವರನ್ನು ನಂಬುವ ತನಗೆ ಯಾಕೆ ಹೀಗೆ ಮಾಡಿದರು ಅನ್ನುವಂಥ ಪ್ರಶ್ನೆ. ಅದರ ಜೊತೆಗೆ ಸುದೀಪ್ನ ಕಟ್ಟ ಅಭಿಮಾನಿ, ಸುದೀಪು ಮತ್ತು ಪ್ರಿಯಾರನ್ನು ಅಣ್ಣ ಮತ್ತು ಅತ್ತಿಗೆ ಅಂತಲೇ ಕರೀತಾ ಇದ್ದಂಥದ್ದು, ಅದೇ ಪ್ರೀತಿ ಇಟ್ಕೊಂಡಿದ್ದದ್ದು. ಅಂತಹ ರೀತಿಯಲ್ಲಿ ಕುಟುಂಬದ ಸದಸ್ಯನಂತಿದ್ದವರು ಈ ಸುದೀಶ್ ಅಲಿಯಾಸ್ ಸುದೀಪ್. ಯಾಕೆಂತಂದರೆ ಸುದೀಶ್ ಸುದೀಪ್ ಆಗಿ ಬದಲಾಗಿದ್ದೇ ಕಿಚ್ಚ ಸುದೀಪ್ಗಾಗಿ ಅಂತ ಹೇಳ್ತಾ, ಕೇವಲ ಸುದೀಪು ತನ್ನ ಮನೆಯನ್ನು ಮಾತ್ರ ನೋಡ್ಕೊಂಡಿದ್ದಿದ್ದಲ್ಲ, ಸಮಾಜಮುಖಿ ಚಿಂತನೆಯನ್ನು ಕೂಡ ಮಾಡ್ತಾಯಿದ್ರು. ಅವರ ಒಂದು ಯೋಚನೆ ರಾಸಾಯನಿಕ ಮುಕ್ತವಾದಂತಹದ್ದಾಗಬೇಕು ಅನ್ನುವಂಥದ್ದು. ಅದರ ಬಗ್ಗೆ ಮಾತನಾಡೋದಕ್ಕೆ ಅವರ ಜೊತೆಗೆ ಕೆಲಸ ನಿರ್ವಹಿಸ್ತಾ ಇದ್ದವರೊಬ್ಬರಿದ್ದಾರೆ, ಅವ್ರನ್ನ ಮಾತನಾಡಿಸೋಣ. ಏನಿದು ರಾಸಾಯನಿಕ ಮುಕ್ತವಾಗಿರಬೇಕು ಅನ್ನುವಂಥದ್ದು, ಈ ಬಗ್ಗೆ ಮಾತನಾಡೋದಕ್ಕೆ ಅವರ ಒಡನಾಡಿಯಾಗಿದ್ದುಕೊಂಡು ಅವರ ಈ ಬಿಸ್ನೆಸ್ಸನ್ನು ನೋಡ್ತಾ ಇದ್ದಂಥದ್ದು ತನುಷ್ ಅವರು. ಮೇಡಮ್, ಅವರ ಯೋಚನೆ ಏನಾಗಿತ್ತು?
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಸುದೀಪ್ ನನಗೆ ಪರಿಚಯ ಆಗಿ ಕಳೆದ ಏಪ್ರಿಲ್ 23ನೇ ತಾರೀಕಿಗೆ 3 ವರ್ಷ ಕಂಪ್ಲೀಟ್ ಆಯಿತು. ನಾವು ಜೂನ್ 15ರಿಂದ ನಾವು ಒಂದು ಕಾನ್ಸೆಪ್ಟ್ಗೆ ಸ್ಟಾರ್ಟ್ ಮಾಡಿದ್ದೆವು, ಸುದೀಪ್ ಸರ್ ಮತ್ತು ನಾನು. ಏನಂತ ಹೇಳಿದರೆ, ಎಲ್ಲ ಮನೆಗಳನ್ನು ಕೆಮಿಕಲ್ ಫ್ರೀ ಮಾಡುವಂಥದ್ದು. ಈಗ ಕ್ಯಾನ್ಸರ್ ಹೈಯೆಸ್ಟ್ ಸ್ಟೇಜಲ್ಲಿ ಎಲ್ಲರೂ ಕ್ಯಾನ್ಸರಿಂದ ಡೆತ್ ಆಗ್ತಾ ಇರುವಂಥ ಈ ಪರಿಸ್ಥಿತಿಯಲ್ಲಿ ಆದಷ್ಟು ಎಲ್ಲ ಮನೆಗಳನ್ನು ಅವೇರ್ನೆಸ್ ಪ್ರೋಗ್ರಾಮ್ ಕೊಟ್ಟು ಕ್ಯಾನ್ಸರ್ ಮುಕ್ತವಾಗಿ ಮಾಡಬೇಕು ಅಂತ ಅವರ ಮುಖ್ಯ ಉದ್ದೇಶ ಆಗಿತ್ತು. ನಾವು ಬೇರೆ ಬೇರೆ ಕಡೆಗಳಲ್ಲಿ ಅವೇರ್ನೆಸ್ ಪ್ರೋಗ್ರಾಮ್ ಸಹ ಮಾಡ್ತಿದ್ದೆವು. ಇದೇ ತಿಂಗಳ 28ಕ್ಕೆ ಸಹ ಜಡೇಕಲ್ ಕಾಲೇಜಿನಲ್ಲಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೆವು. ಅದರ ಬಗ್ಗೆ ನಾನು ಅವರ ಹತ್ರ ಮಾತಾಡಿದ್ದೆ. ಅವರು ನನಗೆ ಟೈಮ್ ಹೇಳಿದರು, ಅವರದ್ದು ಟೈಮೆಲ್ಲ ಸೆಟ್ ಮಾಡಿದ್ದೆವು. ಮತ್ತು ಇನ್ನೊಂದು ವಿಷಯ ಏನು ಅಂತ ಹೇಳಿದರೆ ಸರ್, ಅವರ ಅವರು ಹೇಗೆ ಏನು ಅಂತ ಯೋಚನೆ ಮಾಡೋದಕ್ಕಿಂತಲೂ ಹೊರಗಡೆ ಮನುಷ್ಯರ ಬಗ್ಗೆ ತುಂಬ ಯೋಚನೆ ಮಾಡ್ತಾಯಿದ್ರು. ಎಷ್ಟು ಹೊತ್ತಿಗೂ ಸಹ ಕಿಚ್ಚ ಸುದೀಪ್ ಬಗ್ಗೆ ಮಾತಾಡ್ತಾಯಿದ್ರು. ನನ್ನ ಹತ್ರ ಗುರುವಾರ ಸಹ ಮಾತಾಡಿದ್ದಾರೆ. ರಾಘವೇಂದ್ರ ಮಠದಿಂದ 12 ಗಂಟೆಗೆ ಬಂದಿದ್ದಾರೆ. ಬಂದು ನನಗೆ ಅಕ್ಷತೆ ಕೊಟ್ಟಿದ್ದಾರೆ. ನಾನು ಅವತ್ತೇನು ಬಿಸಿ ಇದ್ದ ಕಾರಣ ಅಕ್ಷತೆ ತಗೊಳ್ಳಿಲ್ಲ. ಕೂಲಾಗಿದ್ದವರ ಕೆಲಸ ಮಾಡ್ತಿದ್ರು. ಪ್ರತಿ ಸುದೀಪಿದು ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಬಂದಾಗಲೂ ನನಗೆ ಬಂದು ತೋರಿಸಿ, ಅದನ್ನ ಝೂಮ್ ಮಾಡಿ ತೋರಿಸಿ, ನನ್ನ ಅಣ್ಣ ನೋಡಿ, ನನ್ನ ಅಣ್ಣ ನೋಡಿ, ಅವರ ಸ್ಕಿನ್ನು ನೋಡಿ, ಅವರ ಚಪ್ಪಲಿ ನೋಡಿ, ಅವರ ಡ್ರೆಸ್ ನೋಡಿ, ಅವರ ಮಟ್ಟಕ್ಕೆ ಬೆಳೀಲಿಕ್ಕೆ ಆಗದಿದ್ದರೂ ಸಹ ಅವರ ಹತ್ರ ಹತ್ರ ಅವರ ಒಂದು ಸ್ವಭಾವವನ್ನು, ಅವರ ಸ್ವಭಾವ ಏನಿದೆ ಅದನ್ನು ನಾವು ಅಳವಡಿಸಿಕೊಂಡು ಅವರ ಮಟ್ಟಕ್ಕೆ ರೀಚ್ ಆಗದಿದ್ದರೂ ಸಹ ಒಂದು ಲೆವೆಲಿಗೆ ರೀಚ್ ಆಗಬೇಕು ಅಂತ ಪದೇ ಪದೇ ನನ್ನ ಹತ್ರ ಹೇಳ್ತಿದ್ರು. ಎಷ್ಟೋ ಸಲ ನಾನು ಅವರಿಗೆ ಬೈತಿದ್ದೆ, ನೋಡಿ ಅವರು ಎಲ್ಲೋ ಇದ್ದಾರೆ, ನೀವೀಗ ಹೋಗಿ ನಿಂತರೆ ನೀವು ಯಾರು ಅಂತ ಸಹ ಗೊತ್ತಾಗ್ಬೋದೋ ಇಲ್ವಾ ಅಂತ. ಇಲ್ಲ, ಹಾಗೇನಿಲ್ಲ, ನನ್ನನ್ನು ಗೊತ್ತಾಗ್ತದೆ ಅಂತ. ಕಳೆದ ವರ್ಷ ಅವರ ಅಮ್ಮ ಪೊಳಲಿಗೆ ಬಂದಿದ್ದರು. ಸರ್ ಶಾಪಲ್ಲೇ ಇದ್ದರು. ಇರೋ ಟೈಮಲ್ಲಿ ಕಾಲ್ ಬಂತು, ನನ್ನ ಹತ್ರ ಹೇಳಿದರು ಅವರ ಅಮ್ಮ mangalore ರೀಚ್ ಆಗಿದ್ದಾರೆ, ಈ ಟೈಮಿಗೆ ಪೊಳಲಿಗೆ ಬರ್ತಾರೆ, ಸೊ ಹಾಗಾಗಿ ನಾನು ಹೊರಡ್ತೇನೆ ಅಂತೇಳಿ ಹೊರಟರು. ಅವತ್ತು ವೈಟ್ ಶರ್ಟ್ ಏನೋ ಹಾಕ್ಕೊಂಡಿದ್ರು, ಅವ್ರಿಗೆ ಇಷ್ಟವಾದ ಶರ್ಟ್ ಅಂತ. ರೀಚ್ ಆಗಿ ದೇವಸ್ಥಾನ ದರ್ಶನ ಎಲ್ಲ ಮಾಡಿ ಅವರನ್ನು BC road ತನಕ ಬಿಟ್ಟು, ಅವರಿಗೊಂದು ಕಾಲು ಪೇನ್ ಇತ್ತು, ಅದರ ಬಗ್ಗೆ ಅವ್ರ ಹತ್ರ ಮಾತಾಡಿ ಅವರಿಗೆ ನಮ್ಮದೊಂದು ಐಟಮ್ ಎರಡು ಐಟಮ್ ಕೊಟ್ಟು ಅದನ್ನು ಯೂಸ್ ಮಾಡೋದನ್ನು ಹೇಳಿ ಅವರ ಜೊತೆ ಒಂದು ಸೆಲ್ಫಿ ತಗೊಂಡು ನನಗೆ ಬಂದು ಹೇಳಿದ್ದಾರೆ. ನನಗೂ ಕಳಿಸಿದ್ರು, ಶೇರ್ ಮಾಡಿದರು. ತುಂಬ ಒಳ್ಳೆಯ ಮನುಷ್ಯ ಸರ್. ದೈವ ದೇವರ ಮೇಲೆ ಅಪಾರವಾದ ಭಕ್ತಿ. ಇತ್ತೀಚೆಗೆ 10 ದಿವಸದ ಮುಂಚೆ ಒಂದು ಮಗು ತುಂಬ ಸೀರಿಯಸ್ ಆಗಿತ್ತು. ಆ ಮಗುವನ್ನು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿ, ಎಲ್ಲೆಲ್ಲೋ ಕರ್ಕೊಂಡು ಹೋಗಿ ಅದನ್ನು ಹುಷಾರು ಮಾಡಿಸಿ, ಆ ಮಗುವಿನ ತಂದೆ ತಾಯಿ ದಿನ ಶಾಪಿಗೆ ಬಂದರು, ಬಂದು ಕಾಲಿಗೊಂದು ಅಡ್ಡ ಬೀಳಲಿಲ್ಲ. ಅಷ್ಟು ಹೇಳ್ಕೊಳ್ತಿದ್ರು ಅವರ ಬಗ್ಗೆ, ನಿಮ್ಮಿಂದಾಗಿ ಮಗು ಬದುಕಿತು, ಮಗು ಬದುಕಿತು ಅಂತ. ತುಂಬ ಒಳ್ಳೆ ವ್ಯಕ್ತಿ. ತನ್ನ ಬಳಿ ದುಡ್ಡಿದೆಯೋ ಇಲ್ವಾ, ಇನ್ನೊಬ್ಬರ ಹಸಿವು ಅಂತ ಹೇಳುವಾಗ ಬಂದು ಕೊಡ್ತಿದ್ರು. ಆರ್ಲಪದವು ಟ್ರಸ್ಟಿದ್ದು ಬ್ಲಡ್ ಡೋನರ್ ಆಗಿದ್ದರು. ಈ ವರ್ಷ ಸಹ ಬ್ಲಡ್ ಡೊನೇಟ್ ಮಾಡಿ ಬಂದು ಹೇಳಿದರು, ಬ್ಲಡ್ ಡೊನೇಟ್ ಮಾಡಿದ್ದೇನೆ ಅಂತ. ನನ್ನ ಮಗನ ಕಾಲಿನ ಸರ್ಜರಿ ಒಂದು 33,000 ಬೇಕಿತ್ತು. ಆ ಟೈಮಲ್ಲಿ ಸಹ ಅವರು ಅವರ ಫ್ರೆಂಡ್ ಸರ್ಕಲ್ಗೆ ಸ್ಕ್ಯಾನರಲ್ಲಿ ಸೆಂಡ್ ಮಾಡಿ ನನಗೆ ಒಂದು 10,000 ಅವರೇ ಅವರ ಕಡೆಯಿಂದಲೇ ನನಗೆ ಕಲೆಕ್ಟ್ ಮಾಡಿ ಕೊಟ್ಟು ನನ್ನ ಮಗನ ಕಾಲು ಸರ್ಜರಿ ಆಯಿತು. ಎಲ್ರಿಗೂ ಉಪಕಾರ ಮಾಡಿದರು. ಕೊನೆಗೆ ಅವರನ್ನು ಉಳಿಸಿಕೊಳ್ಳಿಕ್ಕೆ ಆಗಲಿಲ್ಲ. 7:15ವರೆಗೆ ಶಾಪಲ್ಲೇ ಇದ್ದರು. 7:15ಕ್ಕೆ ಹೊರಟರು. ನಾನು ಕೇಳಿದೆ, ಇವತ್ತು ಬೇಗ ಹೊರಡ್ತಿದ್ರ, ಫಂಕ್ಷನ್ ಇದೆ ಅಂತ. ತಂಗಿ ಮನೆಯಲ್ಲಿ ಅಗೇಲು ಕಾರ್ಯಕ್ರಮ ಇದೆ, ಶೇವಿಂಗ್ ಮಾಡ್ಕೊಂಡು ಬಂದೆ, ನಾನು ಸ್ನಾನ ಮಾಡಿ ಕಲ್ಲುರ್ಟಿ ತಾಯಿಗೆ ದೀಪ ಇಟ್ಟು ನಾನು ಹೊರಡುದು ಅಂತ ಹೇಳಿದರು. ಡೈಲಿ ಶಾಪ್ ಕ್ಲೋಸ್ ಮಾಡುವಾಗ ಒನ್ ಟೈಮ್ ಅವರಿಗೆ ನಾನು ಕಾಲ್ ಮಾಡ್ತೇನೆ, ಶಾಪ್ ಕ್ಲೋಸ್ ಮಾಡಿದೆ, ನಾಳೆ ಬರುವಾಗ ಇಷ್ಟು ಅಂದಾಜು ಇಷ್ಟು ಟೈಮ್ ಆಗ್ಬೋದು ಅಂತ. ಅವತ್ತು ಕಾಲು ಮಾಡಲಿಲ್ಲ. ಫಸ್ಟ್ ಕಾಲು ಈ ಥರ ಆಗುವಾಗ ನನಗೆ ಬಂತು.
ನಂಬಲಿಕ್ಕಾಗಲಿಲ್ಲ. ಅದು ಆ ಲಾರಿಯವರು ಇದಕ್ಕಿಂತ ಮುಂಚೆ ಸಹ ಇಂಥದ್ದು ಕೆಲವು ಇನ್ಸಿಡೆಂಟ್ ಆಗಿದೆ ಅಂತ ನನಗೆ ಪಬ್ಲಿಕ್ ಅವರು ಹೇಳಿದರು. ಲಾರಿಯಲ್ಲಿ ಸ್ಟಿಕ್ಕರ್ ಇಲ್ಲ, ತುಂಬ ಹಳೆ ಗಾಡಿಗಳು ಅವರ ಮನೆ ಪಕ್ಕದಲ್ಲಿ ರೋಡ್ ಸೈಡಲ್ಲಿ ನಿಲ್ಲಿಸಿರ್ತಾರೆ. ಇತ್ತೀಚೆಗೆ ಒಂದು ಮಗು ಇದು ಸಹ ಇನ್ಸಿಡೆಂಟ್ ಆಯಿತು ಅಂತ ಪಬ್ಲಿಕ್ ಒಬ್ಬರು ಹೇಳಿದರು. ಎನ್ಕ್ವೈರಿ ನಾನು ಕರೆಕ್ಟಾಗಿ ಇದರ ಮಾಹಿತಿ ತಗೊಳ್ಳಿಕ್ಕೆ ಹೋಗಲಿಲ್ಲ. ಒಂದು 6 ವರ್ಷದ್ದು ಮಗು ಅಂತ ಹೇಳಿದರು. ಬಟ್ ಅವರ ಬೇಜವಾಬ್ದಾರಿತನದಿಂದಲೇ ಇವತ್ತು ಸುದೀಪ್ ನಮ್ಮ ಒಟ್ಟಿಗೆ ಇಲ್ಲ. ಎಲ್ಲ ಹೆಣ್ಣು ಮಕ್ಕಳು ಅವರ ಅಣ್ಣ ಅಣ್ಣ ಅಂತ ಹೇಳ್ತಾ ಇದ್ರು. ಸ್ವಂತ ಅಣ್ಣ ಇಲ್ಲದಿದ್ದರು ಅವರ ಅಣ್ಣನ ಸ್ಥಾನದಲ್ಲಿದ್ದರು ಎಲ್ಲರಿಗೂ ಸಹ. ಅವರ ಒಂದು ಉದ್ದೇಶ ಎಲ್ಲ ಮನೆಯನ್ನು ಕೆಮಿಕಲ್ ಫ್ರೀ ಮಾಡಬೇಕು ಅಂತ. ನನಗೆ ನನ್ನಿಂದ ಅವರಿಗೇನು ಸಹಾಯ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಆದರೆ ನಾನು ಅವರ ಆ ಒಂದು ಒಳ್ಳೆಯ ಯೋಚನೆಯನ್ನು ಮುಂದುವರಿಸ್ಕೊಂಡು ಹೋಗಬೇಕು ಅಂತ ಮಾಡ್ತಾ ಇದ್ದೇನೆ, ಮಾಡಬೇಕು ಅಂತ ಇದ್ದೇನೆ ಸರ್. ಡ್ರಾಪ್ ಮಾಡದೆ ಅದನ್ನು ಮುಂದುವರಿಸ್ಕೊಂಡು ಹೋಗ್ತೇನೆ.
ಇದು ತನುಷ್ ಅವರ ಮಾತು. ತನ್ನ ಅಮ್ಮ ತಂಗಿ ಅಂದರು ಸ್ವಂತ ಅಕ್ಕ ಅಲ್ಲ ಅಥವಾ ಸ್ವಂತ ತಂಗಿ ಅಲ್ಲ, ಆದರೂ ಅಣ್ಣ ಅಂತ ಹೇಳಿ ತನಗೆ ಮಾಡಿದಂತಹ ಸಹಾಯಗಳನ್ನು ನೆನೆಸ್ಕೊಂಡು, ವಿವಿಧ ಜನರಿಗೆ ಮಾಡಿದಂಥ ಸಹಾಯವನ್ನು ನೆನೆಸ್ಕೊಂಡು, ಯಾವುದೋ ಒಂದು ಪುಟ್ಟ ಮಗುವಿಗೆ ಮಾಡಿದ ಸಹಾಯದ ಹಿನ್ನೆಲೆಯಲ್ಲಿ ಆ ಮನೆಯವರು ಇವರ ಶಾಪಿಗೆ ಬಂದು ಸುದೀಪ್ ಅವರಿಗೆ, ನೀವು ನನ್ನ ಮಗನನ್ನು ಅಥವಾ ಮಗಳನ್ನು ರಕ್ಷಿಸಿದ್ದೀರಿ, ಅವಳ ಪ್ರಾಣವನ್ನು ಉಳಿಸಿದ್ದೀರಿ, ಅವನ ಪ್ರಾಣವನ್ನು ಉಳಿಸಿದ್ದೀರಿ ಅಂತ ಹೇಳಿದರು ಅಂತ ಹೇಳ್ತಿದ್ದಾರೆ. ಜೊತೆಗೆ ಅಪಾರ ದೈವ ಭಕ್ತ, ಅಪಾರ ದೇವರ ಭಕ್ತ ಆಗಿದ್ದಂತಹ ಸುದೀಪ್ ಅಕಾಲಿಕವಾಗಿ ಅಪಘಾತಕ್ಕೆ ಈಡಾಗಿ ಮರಣವನ್ನಪ್ಪಿದ್ದಾರೆ. ಈ ಮನೆಯ ಪರಿಸ್ಥಿತಿ ಸಂಪೂರ್ಣ ಬದಲಾಗಿದೆ. ಅದರ ಜೊತೆಗೆ ಈ ಮನೆಗೆ ಈಗ ಆಧಾರ ಇಲ್ಲದಂತಾಗಿದೆ. ಅದಕ್ಕೋಸ್ಕರ ನಾವು ಇಂತಹ ಪರಿಸ್ಥಿತಿಯಲ್ಲಿರುವಂತಹ ಈ ಮನೆಯ ತಾಯಿಯ ಅಕೌಂಟ್ ನಂಬರನ್ನು ನಿಮಗೆ ಕೆಳಭಾಗದಲ್ಲಿ ಕೊಡ್ತಾ ಇದ್ದೇವೆ. ಸಹಾಯ ಮಾಡಲಿಚ್ಛಿಸುವವರು ಸಹಾಯ ಮಾಡ್ಬೋದು. ಜೊತೆಗೆ ಈ ಮನೆಯ ಪರಿಸ್ಥಿತಿಯನ್ನು ನೇರವಾಗಿಯೂ ಬಂದು ನೋಡ್ಬೋದು. ಯಾಕೆಂತಂದರೆ ಇದು ನೇರವಾಗಿ ಇಲ್ಲಿ ಬಂದು ಈ ಮನೆಯ ಪರಿಸ್ಥಿತಿಯನ್ನು ವೀಕ್ಷಿಸ್ಬೋದು. ಅದರ ಜೊತೆಗೆ ಕಿಚ್ಚ ಸುದೀಪ್ ಅವರಲ್ಲಿ ವಿನಮ್ರವಾಗಿ ಒಂದು ವಿನಂತಿಯನ್ನು ಮಾಡ್ತಾ ಇದ್ದೇವೆ. ನಿಮ್ಮ ಅಪ್ಪಟ ಅಭಿಮಾನಿ ಸರ್, ನಿಮ್ಮ ಬಹುದೊಡ್ಡ ಅಭಿಮಾನಿ, ನಿಮ್ಮ ಒಬ್ಬ ತಮ್ಮ ಅಂತ ಬಹಳಷ್ಟು ಪ್ರೀತಿಸ್ತಾ ಇದ್ದಂತಹ ಅಭಿಮಾನಿ, ಈ ಮನೆಗೆ ಒಂದು ಪುಟ್ಟ ಸಹಾಯವನ್ನು ನಿಮ್ಮಿಂದ ನಿರೀಕ್ಷೆ ಅವರು ಮಾಡದೇ ಇದ್ದರೂ ಕೂಡ ಒಂದು ನಿರೀಕ್ಷೆ ಮಾಡ್ತಾ ಇದ್ದಾರೆ. ಯಾಕೆ ಅಂತಂದರೆ ಈ ಮನೆಯ ಪರಿಸ್ಥಿತಿ ಹಾಗಿದೆ. ಸಹಾಯ ಸುದೀಪ್ ಅವರ ಅಭಿಮಾನಿಗಳು ಆಗ್ಬೋದು, ಒಂದು ಸ್ವಲ್ಪ ಸಹಾಯವನ್ನು ಮಾಡಿ ಅಂತ ವಿನಂತಿಯನ್ನು ಮಾಡ್ತಾ ನಾವಿಷ್ಟೇ ಮಾಡ್ಬೋದು.
ಒಂದು ವರದಿಯನ್ನು ಮಾಡಿ ನಿಮಗೆ ತಿಳಿಸುವಂಥ ಪುಟ್ಟ ಪ್ರಯತ್ನ ಮಾಡ್ತಾ ಇದ್ದೇವೆ. ಈ ವರದಿ ಸುದೀಪ್ ಅವರಿಗೆ ತಲುಪುವ ತನಕ ಶೇರ್ ಆಗಬೇಕು. ಯಾಕೆಂತಂದರೆ ಸುದೀಪ್ ಅವರಿಗೆ ಗೊತ್ತಿರಲಿಕ್ಕಿಲ್ಲ, ಅವರು ಬಹಳ ದೊಡ್ಡ ಒಂದು ಸೇವೆಯಲ್ಲಿ ತೊಡಗಿಕೊಂಡವರು, ಬಹಳಷ್ಟು ಜನರಿಗೆ ಸೇವೆಯನ್ನು ಮಾಡಿದವರು, ಬಹಳಷ್ಟು ಜನರ ಬದುಕನ್ನು ಬೆಳಗಿದವರು. ಅವರಿಗೆ ಈ ವರದಿ ತಲುಪಬೇಕು ಅನ್ನುವಂತಹ ಇರಾದೆಯೊಂದಿಗೆ ಈ ವರದಿಯನ್ನು ಮಾಡ್ತಾ ಇದ್ದೇವೆ. ಸುದೀಪ್ ಅವರ ಸಾಮಾಜಿಕ ಚಿಂತನೆ, ಸುದೀಪ್ ಅವರ ಒಂದು ರಾಸಾಯನಿಕ ಫ್ರೀ ಆದಂತಹ ಸಮಾಜ ಆಗಬೇಕು ಅನ್ನುವಂಥ ಚಿಂತನೆ, ಅದರ ಜೊತೆಗೆ ಕಿಚ್ಚ ಸುದೀಪ್ ಅವರ ಅಭಿಮಾನಿಯಾಗಿ ತನ್ನ ಹೆಸರನ್ನು ಕಿಚ್ಚ ಸುದೀಪ್ ಅಂತ ಬೇರೆಯವರು ಬದಲಾಯಿಸುವಂತಹ ನಿಟ್ಟಿನಲ್ಲಿ ಅಭಿಮಾನವನ್ನು ತೋರಿದಂಥದ್ದು, ಇದೆಲ್ಲವೂ ಕೂಡ ಪ್ರೇರಣಾದಾಯಿ. ಈ ವರದಿಯನ್ನು ಕೊನೆಗೊಳಿಸುವ ಮೊದಲು ಈ ಮನೆಗೆ ಪುಟ್ಟ ಸಹಾಯ ನಿಮ್ಮಿಂದ ನಿರೀಕ್ಷಿಸ್ತಾ ಈ ವರದಿಯನ್ನು ಕೊನೆಗೊಳಿಸ್ತಾ ಇದ್ದೀವಿ. ಅಶ್ವಥ್ ಜೊತೆಗೆ ದಾಮೋದರ ದೊಂಡೋಲೆ, suddi news, Olatadka, Puttur.
ಆಟ ಆಡ್ಸೋದು ಮಾತ್ರ ಅಲ್ಲ, ಅವನ ಸರ್ಕಾರವನ್ನ ಅಲ್ಲಾಡಿಸ್ಬೇಕು.
ನೀವು ಬಹಳ ತಿಳ್ಕೊಂಡಿದ್ದೀರಿ.
ಆಟ ಶುರುವಾಗಿದ್ದು ನಿಮ್ಮಿಂದ, ಮುಕ್ತಾಯ ನಮ್ಮಿಂದ.
ಆಟ ಗೆಲ್ಲೋದು ನಿಮ್ ಸುಳ್ಳಿಂದಲ್ಲ, ನಮ್ ಸತ್ಯದಿಂದ.
ಹಳೆ ಬೀಡು ಅಲ್ಲ, ಹಳೆ ಬೀಡು.
ನೀವು ನಗಡೋರಲ್ಲೆಂತ ಬಾರಿ ಹುಷಾರಿನವರ.
ಅಧ್ಯಕ್ಷರ ವೆಲ್ಕಮ್ಗೆ ಯಾರಿಲ್ಲ.
ನೀಲಿ ಬಣ್ಣದ ಕವರು ಶಾಲೆಯ ಗೇಟಿನ ಹತ್ರ ಕೊಟ್ಟದ್ದು.
ಅದು ನಿನ್ನ ಹತ್ರ ಸ್ವಲ್ಪ ಮಾತಾಡ್ಲಿಕ್ಕಿತ್ತ, ಇದ್ರಲ್ಲೆಲ್ಲ ಬರ್ದಿದ್ದೇನೆ.
ವಾಕ್ಯಗಳು ತಪ್ಪಾಗಿದ್ರು ವ್ಯಾಖ್ಯಾನ ಸರಿಯಾಗಿದೆ, ಅಕ್ಷರಗಳು ತಪ್ಪಾಗಿದ್ರು ಉದ್ದೇಶ ಸರಿಯಾಗಿದೆ.
ಬಿಡಿ, ಸರಿ ಬೈರಿ ಸರ್.
ಹೇಗಿತ್ತು?
ಒಳ್ಳೇದಿತ್ತು, ಸ್ವಲ್ಪ ಹುಳಿ ಇತ್ತಾ?